ಹಾಂ, ಅಮ್ಮ ರಕ್ಷಿತನ ಮಾತಾಡೋದು?
ಹಾ, ಹೇಳಿ ಹೇಳಿ.
ನಾನು Varthur Santhosh ಮಾತಾಡೋದು.
ಹಾ, ಹೇಳಿ.
ಗೊತ್ತಾಯ್ತಾ?
ಇಲ್ಲ ಸರ್, ಆಕ್ಚುಲಿ ನಾನು ಇವಾಗ ಇವೆಂಟ್ ಅಲ್ಲಿ ಇದ್ದೀನಿ.
ಅಲ್ಲಮ್ಮ, ನಾನು ಸೆಕೆಂಡ್ ರನ್ನರ್ ಅಪ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ.
Okay okay.
ಗೊತ್ತಾಯ್ತಾ?
ಸರ್, ಆಕ್ಚುಲಿ ನನಗೆ ಇದೇ ವಿಷಯದಲ್ಲಿ ತುಂಬಾ ಜನ ಹೇಳ್ತಾ ಇದ್ರು, ಬಟ್ ನನಗೆ ಆಕ್ಚುಲಿ ಐಡಿಯಾ ಇರ್ಲಿಲ್ಲ.
ಅಲ್ಲಮ್ಮ, ನಾನೇ ಕೊಡೋದದು.
Okay okay.
Next week free ಆಗಿದ್ದೀಯಾ?
ಹೌದು, ನಾನು ಆಕ್ಚುಲಿ ನನ್ನ ಊರಲ್ಲಿ ಇರ್ತೀನಿ, ಉಡುಪಿಯಲ್ಲಿ.
ಬೆಂಗಳೂರಿಗೆ ಯಾವಾಗ ಬರ್ತೀಯಮ್ಮ?
ಬ್ಯಾಂಗ್ಳೂರಲ್ಲಿ ಇವಾಗ ಇದ್ದೀನಿ ನಾನು, ಒಂದು 9 ತಾರೀಕು ತನಕ.
9ನೇ ತಾರೀಕು ತನಕ ಇರ್ತೀಯ. ಮತ್ತೆ ಬರೋದು ಆ 12th ಆದಮೇಲೆ ಸಿಗಲ್ಲ ಬೆಂಗಳೂರಲ್ಲಿ?
12th ಆದ ಮೇಲೆ ಉಂಟು ನನಗೆ ಇಲ್ಲಿ ಬ್ಯಾಂಗ್ ಬನ್ಸಂಗದು ಈವೆಂಟ್ ಉಂಟು, ಆ ಟೈಮಲ್ಲಿ ನಾನು ನಿಮಗೆ ಹೇಳ್ತೀನಿ. ಹಾ.
ಅಲ್ಲಮ್ಮ, ಬೆಂಗಳೂರಿಗೆ ಬಂದಾಗ ನನಗೆ ಒಂದು 12th ಮೇಲೆ ಒಂದು 13, 14th ಹಂಗೆ ಮನೆ ಹತ್ರ ಬಾ. ಅದು 2 ಲ್ಯಾಕ್ಸು ನಾನು ಕೊಡ್ತೀನಿ ಅಂತ ಹೇಳಿದ್ದೆ. 2 ಲ್ಯಾಕ್ಸು ತಗೊಂಡು ಹೋಗಿ. ನಾನು ಆ್ಯಕ್ಚುಲಿ ಮೊನ್ನೆನೇ ಕೊಡ್ತಾಯಿದ್ದೆ, ನೀನು ಹೊರಗಡೆ ಬಂದಮೇಲೆ. ನನಗೆ ಮಿಸ್ಕಮ್ಯುನಿಕೇಷನ್ ಆಯಿತು. ಏನಂತಂದರೆ ಈ ಇದು ದೀಪಾವಳಿ, ಸಾರಿ, ಯಾವ್ದು ಇವಾಗ ಹಬ್ಬ ಅದು? ಶಿವರಾತ್ರಿ.
ಸಂಕ್ರಾಂತಿ.
ಅಲ್ಲಲ್ಲ, ಶಿವರಾತ್ರಿಗೆ ಏನೋ ಪ್ರೋಗ್ರಾಮ್ ಮಾಡ್ತಾರೆ ಕಲರ್ಸಲ್ಲಿ, ಆಗ ಕೊಟ್ಬಿಡಿರಾ ಅಲ್ಲೇ ಸ್ಟೇಜ್ ಮೇಲೆ ಅಂತ ಹೇಳಿದರು.
ಶಿವರಾತ್ರಿ ನೆಕ್ಸ್ಟ್.
ಹೌದು.
ಸರಿ ಅಂದ್ಬಿಟ್ಟು ನಾನು ಆ ಟೈಮ್ಗೆಲ್ಲನೂ ಇಲ್ಲಿ ನಮ್ಮದು ಜಾತ್ರೆಗಳವೆ ದನಗಳದು. ಹಳ್ಳಿಕಾರ್ ಗೊತ್ತಾ?
ಹಾ.
ಏನು ಹಳ್ಳಿಕಾರ ಅಂದರೆ?
ಹಳ್ಳಿಕಾರ್ ಊರಲ್ವಾ?
ಹಳ್ಳಿಕಾರ್ ಊರಲ್ಲ, ಹಳ್ಳಿಕಾರ್ ಓರಿ.
ಓರಿ, ಹಾ.
ಹಾಂ, ಮೊಬೈಲ್ ಇದೆಯಾ?
ಹಾ, ಮೊಬೈಲ್ ಉಂಟು.
ಅದರಲ್ಲಿ ಯೂಟ್ಯೂಬ್ಗೆ ಹೋಗು.
ಇವತ್ತೇ ನಿಮ್ಮ ಜೊತೆಗೆ ಕಿವಿಯಲ್ಲಿ ಮಾತಾಡ್ತಾ ಇದ್ದೀನಲ್ವಾ ಫೋನ್?
ಯೂಟ್ಯೂಬಲ್ಲಿ ಹೋಗಮ್ಮ, ಕಿವಿಯಲ್ಲಿ ಮಾತಾಡ್ತಾ ಇದೆಯಾ ಕರೆಕ್ಟು. ಅದು ಏನಂತ ತಿಳಿಯುತ್ತೆ ನಿನ್ಗೆ. ಯೂಟ್ಯೂಬ್ಗೆ ಹೋದಾ?
ಹೋಗಿದ್ದೀನಿ.
ಅಲ್ಲಿ ಹಳ್ಳಿಕಾರ್ ಅಂತ ಹಾಕು. HALL Hallikar ಹಾಕ್ದಾ? ಏನು ಬಂತು ಅದರಲ್ಲಿ ರಿಸಲ್ಟು? ಹಾಂ, ಅದರಲ್ಲಿ ನೋಡು, ವರ್ತೂರ್ ಸಂತೋಷ್ ಅಂದರೆ ನಾನು ನೋಡಿ, ನಾನೇ ಅದು. ಬಂತಾ?
ಗೊತ್ತಾಯ್ತು, ಗೊತ್ತಾಯ್ತು.
ಗೊತ್ತಾಯ್ತಾ? ನಾನೇ ಮಾತಾಡ್ತಾ ಇರೋದು.
ಓ, ಹಾಗೆ. ಹಾ.
ಈಗ ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು.
ಈಗ ಬಂತು ನಮಸ್ಕಾರ.
ಹಾ.
ಹಾಂ.
ಹಾಗೆಲ್ಲ.
ಹಾಂ.
ಹಾಗೆ.
ಸರಿ, 12th ಬರ್ತಾ ಇದ್ದೀರಾ?
ಹೌದು, ನಾನು ಒಂದು ನಂಬರ್ ಸೇವ್ ಮಾಡ್ತೀನಿ. ನಾನು ಯಾವಾಗ ಬರ್ತೀನಿ ಆ ಟೈಮಲ್ಲಿ ನಾನು ನಿಮ್ಗೆ ಹೇಳ್ತೀನಿ.
ಹಾಂ, ಓಕೆ. ಅದು ನೀವು ಬಂದು ಮನೆಯಲ್ಲಿ ನಮ್ಮ ತಾಯಿಯವ್ರ ಹತ್ರ ಅದು ತಗೊಂಡು, ಹಾಂ, ಒಂದು ಹೆಣ್ಮಗಳು ಒಂದು ಬಾಗಿನ ಕೊಟ್ಟಂಗೆ ಕೊಡ್ತಾರೆ, ಆಯಿತಾ? ಬಂದು ಊಟ ಮಾಡಿ ಬಂದು ಆಮೇಲೆ ನಮ್ಮ ಜೊತೆನಲ್ಲಿ ನೀನು ಫಿಶ್ ಫ್ರೈ ಮಾಡಬೇಕು. ಅದು ಯಾವುದೋ ಹೇಳು, ತರಿಸ್ತೀನಿ. ಹಾಂ, ಚಂದ ಮಾಡ್ತೀಯಲ್ಲ ಫಿಶ್ ಫ್ರೈ?
ಹಾ, ಮಾಡ್ತೀನಿ ಮಾಡ್ತೀನಿ.
ಹಾಂ, ಓಕೆ. ನಿಮ್ಮ ತಾಯಿಯವ್ರನ್ನೆಲ್ಲ ಕರ್ಕೊಂಬಮ್ಮ, ಹಾಂ.
ಹಾ, ಬರ್ತೀನಿ ಬರ್ತೀನಿ.
ಆಯಿತಾ? ಜೈ ಹಳ್ಳಿಕಾರ್ ಹೇಳು.
ಜೈ ಹಳ್ಳಿಕಾರ್.
ಓಕೆ, ಜೈ ಹಳ್ಳಿಕಾರ್.
ಹಾ, ಓಕೆ, ಹಾ.